Time ಎಷ್ಟು ಫಾಸ್ಟ್ ಹೊಂಟೈತ್ ಬ್ರೋ. 2017ದಾಗ KGF ಒಂದು ಗ್ಲಿಂಪ್ಸ್ ಬಿಟ್ಟಿದ್ರು. ಆ ಗ್ಲಿಂಪ್ಸ್ ನೋಡಿ ಎಲ್ಲಾ ಕಡೆ ಪೂರ್ತಿ ಟ್ರೆಂಡ್ ಆಗ್ಬಿಟ್ಟಿತ್ತು. ಅದಾದ್ಮೇಲೆ ಒಂದು ಫೋಟೋ ಲೀಕ್ ಆಕೈತಿ. ಅದಾದ್ಮೇಲೆ ಅಂತೂ ಪೂರ್ತಿ ಕ್ರೇಜಿ ರೆಸ್ಪಾನ್ಸ್. ಈಗ ನೋಡ, ಚಾಪ್ಟರ್ 1, ಚಾಪ್ಟರ್ 2 ಮುಗಿದ ಟಾಕ್ಸಿಕ್ ಬರತೈತಿ. ರೀಸೆಂಟ್ ಆಗಿ ಒಂದು ಪುನೀತ್ ರಾಜ್ಕುಮಾರ್ ಒಂದು ಮೂವಿ ನೋಡತ್ತಿದ್ದೆ. ಆ ಮೂವಿ ನೋಡ್ಕೊಂತ ನೋಡ್ಕೊಂತ ಅಂದೆ ನಾನು, ಏನಪ್ಪಾ ಎಷ್ಟು ಮನುಷ್ಯ ಹೆಂಗ್ ಆಕ್ಟಿಂಗ್ ಮಾಡ್ತಾನ ಮಸ್ತ್. ಆಮೇಲೆ ಸಡನ್ ರಿಯಲೈಸ್ ಆಕೈತಿ, ಆ ಮನುಷ್ಯ ಸತ್ತ 3 ವರ್ಷ ಆತು.
ನದಿಯ ಅಲೆಯಲ್ಲಿ ನಿನ್ನ ನಗೆಯ ಸವಿನೆನಪು, ಚಿಗುರೋ ಎಲೆಯಲ್ಲಿ ನಿನ್ನ ಲಜ್ಜೆಯ ಸವಿನೆನಪು, ತಿಂಗಳ ಬೆಳಕಿನ ಸುಖದಲ್ಲಿ ನಿನ್ನ ಮುಖದ ಸವಿನೆನಪು. ನೆನಪೆ ನನ್ನ ಮೈಪುಳಕ, ನೆನಪೆ ನನ್ನ ಮೈ ಜಳಕ.
ನಿನ್ನೆ ಮೊನ್ನೆ ಲಾಕ್ಡೌನ್ ಆದಂಗ ಫೀಲ್. 10th board exam ಬರ್ದು ಹೊರಗೆ ಬರತ್ತೀನಿ, ಮುಗಿತ್ ಪಾಯಿಂಟ್, ಟೆನ್ಷನ್ ಇಲ್ಲ, ರಿಲೀಫ್. ಬ್ರೋ, 10th ಮುಗ್ದ 7 ವರ್ಷ ಆತು. ಡಿಗ್ರಿ ಫಸ್ಟ್ ಸೆಮ್ ಎಕ್ಸಾಮ್ ಬರತ್ತಿದ್ದೇನ, ಡಿಗ್ರಿ ಮುಗ್ದ 2 ವರ್ಷ ಆತು. ಟೈಮ್ ಎಷ್ಟು ಸ್ಪೀಡ್ ಹೊಂಟೈತಿ. ಅದು ಬಿಡುವಪ್ಪ, 2025 ಜನವರಿ ನಿನ್ನೆ ಹೋದಾಗ ಅನ್ಸೈತಿ ನವೆಂಬರ್. ಇನ್ನು ಒಂದ ತಿಂಗಳು ಡಿಸೆಂಬರ್ ಖತಮ್. 2026, ಮುಂದಿನ ವರ್ಷ 2026 ಬರ್ಲಾಗ ಏನಾರು ಮಾಡ್ಲಿಲ್ಲ ಅಂತಂದ್ರೆ ದೊಡ್ಡ ಅಸಹ್ಯ ಆಕೈತ್ ಬ್ರೋ. ನೀ ಏನಾರು ಕೆಲಸ ಮಾಡ ಬಿಡ, ಟೈಮ್ ಹೋಗೋದಂತೂ ಫಿಕ್ಸ್.